ಕೂಡ ಈ ಒಂದು ಸ್ಟೈಲ್ ನೋಡ್ತಾ ಇದ್ರೆ ಒಂದು ಕಡೆ ಎಲ್ಲೋ MTVನಲ್ಲೋ GTVನಲ್ಲೋ ಒಂದು ಕಡೆ ವಾಹಿನಿಗಳಲ್ಲಿದ್ದಂಥ ಒಂದು ಮುಖಗಳು ಇವತ್ತು ಮಕ್ಕಳ ಶೈಕ್ಷಣಿಕ ಜವಾಬ್ದಾರಿಯ ಹೊಣೆ ಹೊತ್ತಿದ್ದಾರೆ ಅಂದರೆ ನಿಜವಾಗಲೂ ಕೂಡ ಮೊದಲು ನಾವು ಪ್ರಶಂಸನೀಯ. ಅವ್ರಿಗೆ ಈ ಒಂದು ಕಾರ್ಯ ಇನ್ನಷ್ಟು ಸುಗಮವಾಗಿ ಸಾಗಲಿ ಅಂತ ಮೊದಲು ಅವರ ಆರೋಗ್ಯ ಚೆನ್ನಾಗಿರಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ ಫಸ್ಟ್. ಸರ್, ನಿಮ್ಮ ಮೋಟೋ, ನಿಮ್ಮ ಉದ್ದೇಶ ಇದೆಯಲ್ವಾ, ಏನಿವತ್ತು ಈ ಮಕ್ಕಳನ್ನ ಶ್ರೇಯೋಭಿವೃದ್ಧಿಗೊಳಿಸ್ಬೇಕು ಅಂತ ಅದು ಇದೆಯದಲ್ಲ, ಇದು ನಿರಂತರವಾಗಿ ಕೇವಲ ಶಿಕ್ಷಣ ಮಕ್ಕಳ ಅಭಿವೃದ್ಧಿಗೆ ಮಾತ್ರ, ಶೈಕ್ಷಣಿಕ ಚಟುವಟಿಕೆಗಳು ಪೂರಕವಾದ ಕಾರ್ಯಕ್ರಮಗಳು ಮಾತ್ರ ಹಮ್ಮಿಕೊಂತ ಇಲ್ಲ. ನನಗೆ ದೇವರಾಯ ಸಮುದ್ರ ಮಂಜುನಾಥ್ ಸರು ನಮ್ಮ ಸಹೋದ್ಯೋಗಿ ಮಿತ್ರರು, ಅವರು ಅವರ ಹತ್ರ ಒಂದ್ಸಲ ಐಡಿಯಾಸ್ ಇದೆ. ಏನಂದ್ರೆ ನಿಮ್ಮ ಧ್ರುವ ಚಾರಿಟಬಲ್ ಟ್ರಸ್ಟ್ನ ಒಬ್ಬ ಸದಸ್ಯರು ಕೂಡ ಅವರು ಅತ್ಯುತ್ತಮವಾಗಿ ಮಾತಾಡ್ತಾರೆ. ಏನಂತ ಹೇಳಿದ್ರೆ, ಇವತ್ತು ವೈದ್ಯಕೀಯ ನೆರವುಗಳನ್ನು ಮತ್ತು ತಾನಾಗಿಯೇ ಬಡ ಏನು ಮತ್ತು ನಿರ್ಗತಿಕ ಸಮುದಾಯಗಳನ್ನು ಗುರುತಿಸುವಂಥ ಗುರುತರ ಜವಾಬ್ದಾರಿ ಅವ್ರಿಗಿದೆ. ಈಗ ನಾವೇನು ಅನ್ಕೋ ಪರೀಕ್ಷೆ ಸಮಯ ಆಗಿರೋದು ನಿಮ್ಮ ಹತ್ರ ಬಂದಿದ್ದಾರೆ. ಇದು ಕೇವಲ ನೀವು ಒಂದು ಬೈಂಡನ್ನು ಕೊಡ್ತಾ ಇದ್ದಾರೆ, ಅದು ವರ್ತ್ ಇದೆ, ತುಂಬ ವ್ಯಾಲ್ಯೂ ಅಂತಲ್ಲ. ಅದ್ರ ಉದ್ದೇಶ ಏನಂದ್ರೆ ನಿಮ್ಮ ಶ್ರೇಯೋಭಿವೃದ್ಧಿ ಆಗಬೇಕು. ಗ್ರಾಮೀಣ ಹೆಣ್ಣು ಮಕ್ಕಳು, ಗ್ರಾಮೀಣ ವಿದ್ಯಾರ್ಥಿಗಳು ನಾವೇನಾದರೂ ಮಾಡಿ ಮೆಟ್ಟು ನಿಲ್ಲಲೇಬೇಕು. ಮೆಟ್ಟು ನಿಂತಾಗ ಇವತ್ತು ಸಾಧಕರ ಸಾಲಲ್ಲಿ ಕೂತಿದ್ದಾರಲ್ಲ ಅವರು, ಅವ್ರ ಮನಸ್ಸುಗಳಲ್ಲಿ ಏನಿದೆ, ಇವತ್ತು ಅವ್ರು ಕೂತ್ಕೊಂಡು ಎಲ್ಲೋ ಒಂದ್ ಕಡೆ ವಾಹಿನಿಗಳ ಮುಂದೆನೋ ಬಹಳ ಖುಷಿದಾಯಕ ಸಂಗತಿಗಳಲ್ಲಿ ಕಳಿಬೋದು. ಇವತ್ತು ಇಲ್ಲಿ ಕೂತಿರೋರ್ಗೆ ಅವ್ರಿಗೆ ಹಿಂಸೆ ನೀವು ಅನ್ಕೋಬೋದು, ಆರಾಮಾಗಿ ಕೂತಿದ್ದಾರೆ ಹೆಣ್ಣವರು ಅವರೆಲ್ಲ ಅಂತ ಅನ್ಕೋಬೋದು ನೀವು. ಆದರೆ ಇವತ್ತು ಈ ಸಮಾಜದ ಕೆಳ ಸ್ತರವನ್ನ ಮೇಲ್ಸ್ತರಕ್ಕೆ ತರುವಂತ ಪ್ರಯತ್ನಕ್ಕೆ ಶೈಕ್ಷಣಿಕ ಚಟುವಟಿಕೆಗಳು ನಿಮಗೆ ಸ್ಫೂರ್ತಿದಾಯಕ ಚಟುವಟಿಕೆಗಳನ್ನು ನಂಬ್ಕೊಂಡಿದ್ದಾರೆ ಅಂದ್ರೆ ರಿಯಲಿ ಅಲ್ಟಿಮೇಟ್ ಇದು ಸರ್. ಇದು ನಮ್ಮ SP sir ಹೇಳಿದಾಗ ನಿರಂತರವಾಗಿ ಮುಂದುವರಿಬೇಕು, ನಿಲ್ಲದೇ ಅಲ್ಲ. ನಾನು ಲಾಸ್ಟ್ ಟೈಮ್ ಕೂಡ ಒಂದು ಮಾತಾಡಿದೆ, ನೀವು ಇಷ್ಟೊಂದು ದೊಡ್ಡ ದೊಡ್ಡ ಮಟ್ಟದ ಒಂದು ಮೋಟೋ ಯೂಟ್ಯೂಬ್ ವ್ಯೂ ಅನ್ನು ಹೊಂದಿದ್ದೀರಿ ಸರ್, ನಿರಂತರವಾಗಿ ಸಾಗಬೇಕು ಸರ್.
ನಾವು ಇವ್ರು ಆಗ್ಲೇ ಬಂದಿದ್ರು, ನಾವು ಅವ್ರನ್ನ ಚಾರಿಟಬಲ್ ಟ್ರಸ್ಟ್ ಅವರು ಅಂತ ಗುರುತಿಸ್ಲಿಲ್ಲ. ಅವಾಗಲೇ ಒಂದು ಇಂಗ್ಲೀಷಲ್ಲಿ ಒಂದು ನಾಣ್ಣುಡಿ ಇದೆ, ಏನಪ್ಪಾ ಅಂದ್ರೆ "Don't judge book by its cover" ಅಂತ. ನಾವು ಅವ್ರಿಗೆ ಗೊತ್ತಾಗ್ಲಿಲ್ಲ ನಮ್ಗೆ. ಚಾರಿಟಬಲ್ ಟ್ರಸ್ಟ್ ಅಂದ್ರೆ ನಾವೇನೋ ಒಂಥರ ಕಲ್ಪನೆ ಮಾಡ್ಕೊಂಡಿದ್ವಿ. ಆದ್ರೂ ಸಹ ನಾನು ಇವರು ತಮ್ಮ ಒಂದು ಏನಿದೆ ನಿಲುವು ಏನಿದಾವೆ ಅವು ನಮ್ಮ ಒಂದು ವೇಷಭೂಷಣಕ್ಕೂ ಮಿಗಿಲಾದದ್ದು ಅನ್ನೋದನ್ನ ಇಲ್ಲಿ ನೋಡಿ ಕಲಿಬೇಕು ಅನ್ನೋದು ನಮ್ಗೆ ಅನಿಸ್ತಿದೆ. ಯಾಕೆ ಅಂತಂದ್ರೆ ಅವರು ಮಕ್ಕಳಿಗೆ ಏನು ಒಂದು ಸ್ಪಿರಿಟ್ ಕೊಡುವಂಥದ್ದು, ಎಕ್ಸಾಮ್ ಅಲ್ಲಿ ಓಕೆ ಆತ್ಮವಿಶ್ವಾಸ ನಿಮ್ಮಲ್ಲಿ ತುಂಬೋಣ ಅನ್ನೋಂಥ ಕಾರ್ಯದಿಂದ ಈ ಒಂದು ಬೈಂಡ್ ಅನ್ನ ನಿಮಗೆ ಕೊಡ್ತಿದ್ದಾರೆ. ಮಕ್ಕಳೇ, ಅದು ಕೇವಲ ಬೈಂಡ್ ಅಲ್ಲ, ನಿಮಗೆ ಬೆನ್ತಟ್ಟಿ ಪ್ರೋತ್ಸಾಹವನ್ನ ಕೊಡ್ತಾ ಇರೋದು. ಎಕ್ಸಾಮ್ ಬರೀರಿ, ಸಾಧನೆಯನ್ನ ಮಾಡಿ ಅಂತಂದ್ಬಿಟ್ಟು ನೀವು ಅದನ್ನ ಇಟ್ಕೊಂಡು ಎಕ್ಸಾಮ್ ಬರ್ದು ರಿಸಲ್ಟ್ಸ್ ಅಂತ ಅವ್ರಿಗೆ ತೋರಿಸ್ಬಿಟ್ಟು ನೆಕ್ಸ್ಟ್ ಬ್ಯಾಚಸ್ಗೂ ಸಹ ನೀವು ಇದೇ ರೀತಿ ಬೆನ್ ತಟ್ಟಿ ಪ್ರೋತ್ಸಾಹವನ್ನ ಕೊಡಿ ಅಂತ ಅಂದ್ಬಿಟ್ಟು ನಿಮ್ ರಿಸಲ್ಟ್ಸ್ ಮೂಲಕ ಹೇಳ್ಬೇಕು. ಹಾಗೆ ನನ್ನ ಮನದ ಮಾತನ್ನ BMR sir ಹೇಳಿದ್ರು, ಏನೋ ಎಕ್ಸಾಮ್ಸ್ ಏನೋ ಕಳಿಸ್ಬಿಡ್ತಾ ಇದ್ದೀರಾ, ಸಂತೋಷ. ಆ ಎಕ್ಸಾಮ್ ಅಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಯಾರು ತೆಗ್ದಿದ್ದಾರೆ ಅವ್ರನ್ನ ಇದೇ ರೀತಿ ಶಾಲೆಗೆ ಒಬ್ಬರನ್ನ ಇಬ್ಬರನ್ನ ನೀವು ಗುರುತಿಸಿ ಬೈಂಡ ಅಂತದ್ದೇ ಒಂದು ಇನ್ನೇನಾದ್ರೂ ಕೊಟ್ಟು ಅವ್ರಿಗೆ ಇನ್ನೊಂದಷ್ಟು ಪ್ರೋತ್ಸಾಹವನ್ನ ಕೊಟ್ರೆ ಇನ್ನ ನೆಕ್ಸ್ಟ್ ಬರುವಂತ ಮಕ್ಕಳಿಗೆ ಓಕೆ ನಾವು ಸಹ ಇನ್ನೇನಾದ್ರೂ ಸಾಧನೆ ಮಾಡ್ಬೇಕು ಅನ್ನೋದಿರುತ್ತೆ. ಹಾಗಾಗಿ ಅದನ್ನ ನಿಮ್ಮ ಒಂದು ಗಮನದಲ್ಲಿ ಇಟ್ಕೊಂಡು ಮುಂಬರುವ ದಿನಗಳಲ್ಲಿ ಆ ಒಂದು ಪ್ರಯತ್ನವೂ ಸಾಗಲಿ, ಇದೇ ವರ್ಷದಿಂದಲೇ ಸಾಗ್ಲಿ. ಈ ಸಲ ಹೈಯೆಸ್ಟ್ ಮಾರ್ಕ್ಸ್ ಯಾರು ತಕ್ಕೋತಾರೆ, ಪ್ರತಿ ಶಾಲೆಯಿಂದ ಇಬ್ಬರು ಮಕ್ಕಳನ್ನ ಆಯ್ಕೆ ಮಾಡ್ಕೊಳ್ಳಿ. ಅವ್ರಿಗೆ ಏನಾದ್ರೂ ಪ್ರೋತ್ಸಾಹದಾಯಕವಾಗಿ ಏನಾದ್ರೂ ಸರಿ ಗಿಫ್ಟ್ ಅಂತ ಇದ್ರೆ ಒಂದು ಪೆನ್ ಕೊಟ್ಟರು ಸಹ ಗಿಫ್ಟೇ ಸರ್. ನೀವು ಅವ್ರನ್ನ ಗುರುತಿಸಿದಿರಾ ಅನ್ನೋದು ತುಂಬಾ ಹೆಮ್ಮೆ. ಅದನ್ನ ಮುಂದುವರ್ಸ್ಕೊಂಡು ಹೋಗಿ.
ಈ ದಿನ ನಿಜವಾಗ್ಲೂ ಕೂಡ ಶುಭ ದಿನ. ಯಾಕೆ ಅಂತೇಳಿದ್ರೆ ಬೆಳಗ್ಗೆ ಒಂದು ಕಾರ್ಯಕ್ರಮ ಆಯ್ತು, ಇವಾಗ ಒಂದು ಕಾರ್ಯಕ್ರಮ ಮಾಡ್ತಿದ್ದೀರಾ. ಅದೇ ನಿಟ್ಟಿನಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ 10ನೇ ತರಗತಿ ಎಂಬುದು ಇಡೀ ನಮ್ಮ ಜೀವಮಾನದಲ್ಲಿ, ಜೀವನದಲ್ಲಿ ಇದೊಂದು ಘಟ್ಟ, ಮೊದಲ ಘಟ್ಟ. ಇದರಲ್ಲಿ ನಾವೊಂಥರ ಬಿಳಿ ಹಾಳೆ ತರ, ಈ ಹಾಳೆ ಮೇಲೆ ನಾವೇನ್ ಬರ್ಕೊಂತೀವಿ ಅದೇ ಫೈನಲ್ ಆಗುತ್ತೆ. ಅದನ್ನ ನೀವೆಲ್ಲ ಕೂಡ ತುಂಬಾ ಚೆನ್ನಾಗಿ ಓದ್ಕೋಬೇಕು. ನೀವು ಕೂಡ ಅಷ್ಟೇ ಒಂದು ಉನ್ನತ ಇದ್ರಲ್ಲಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಒಂಥರ ಕೋರ್ತಾ ಇದ್ದೀನಿ. ಅದೇ ರೀತಿ ಪ್ರಪಂಚದಲ್ಲಿ ದೇವ್ರಿದಾರೋ ಇಲ್ವೋ ಯಾರಿಗೂ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಾ ದೇವ್ರಿದ್ದಾರೆ ಅಂತ ಹೇಳ್ಬಿಟ್ಟು? ಇಲ್ಲ. ನಮ್ಮ ಕಣ್ಣಿಗೆ ಕಾಣೋ ದೇವ್ರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ತಂದೆ ತಾಯಿ ಮತ್ತೆ ಗುರುಗಳು. ನಿಜನಾ ತಪ್ಪ? ನಿಜ. ಯಾಕೆ ಗುರುಗಳು ಅಂತ ಹೇಳಿದ್ರೆ ನಾವೊಂಥರ ತಂದೆ ತಾಯಿ ನಮ್ಗೆ ಜನ್ಮ ಕೊಡ್ತಾರೆ, ಮತ್ತೆ ಸಾಕ್ತಾರೆ, ಸಲುಕ್ತಾರೆ, ಇದ್ ಮಾಡ್ತಾರೆ, ಸಲುಹುತ್ತಾರೆ. ಆದ್ರೆ ಎಲ್ಲಾ ರೀತಿಯಲ್ಲೂ ಕೂಡ ಮಾರ್ಗದರ್ಶನ ಆಗಿರ್ಬೋದು, ನಾವ್ ಯಾವ ತರ ಆಗ್ಬೇಕು ಏನು ಅಂತ ಹೇಳ್ಬಿಟ್ಟು ಒಂದು ಕಲ್ಲಿರತ್ತಲ್ಲ, ಆ ಕಲ್ಲು ತರ ಇರೋ ಒಂದು ಇದನ್ನ ಶಿಲೆಯನ್ನಾಗಿ ಮಾಡಿ ಅದನ್ನ ಕೆತ್ತನೆ ಮಾಡಿ ಒಂದು ರೂಪ ಕೊಟ್ಟು ದೇವರ ರೂಪ ಯಾರಪ್ಪ ಕೊಡೋದಂತೆ ನಮ್ಮ ಗುರುಗಳು. ನಮ್ಮ ಚಾರಿಟೇಬಲ್ ಟ್ರಸ್ಟ್ ಏನ್, ಧ್ರುವ ಚಾರಿಟೇಬಲ್ ಟ್ರಸ್ಟ್ ಏನಿದೆ, ಇವ್ರು ಇಡೀ ನಮ್ಮ ಮುಳಬಾಗಲ್ ತಾಲೂಕಿನಾದ್ಯಂತ ಕೂಡ ಟಿ ಶರ್ಟ್ಗಳು ಗೊತ್ತಲ್ಲ, ಇವೊಂದೊಂಥರ ಇದು ಸ್ಪೋರ್ಟ್ಸ್ ಮ್ಯಾನ್ ಇದೆಲ್ಲ ಕೊಟ್ಟಿದ್ದಾರೆ. ಮತ್ತೆ ಅದೇ ರೀತಿ ಎಲ್ಲಾ ವಿದ್ಯಾರ್ಥಿಗಳು ಕೂಡ 10ನೇ ತರಗತಿ ವಿದ್ಯಾರ್ಥಿಗಳ ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಆ ಬೈಂಡ್ಗಳನ್ನು ಕೊಡ್ಬೇಕು ಅಂತ ಫಿಕ್ಸ್ ಆಗಿ ಎಲ್ಲಾ ಕಡೆ ಕೊಡ್ತಾ ಇದ್ದಾರೆ. ಆದ್ರಿಂದ ನಮ್ಮ ಶಾಲೆಯಿಂದ ಮತ್ತು ನಮ್ಮ ಮೇಡಮ್ ಅವರು ಮತ್ತೆ ನಮ್ಮ ಸಾರ್ ಅವರು ಎಲ್ಲ ಆಡಳಿತ ಮಂಡಳಿಯಿಂದ ಕೂಡ ಅವ್ರಿಗೆ ಧನ್ಯವಾದಗಳನ್ನು ಹೇಳಿಸ್ತಾ ನಾನು ಚಿಕ್ಕ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಒಂದು ನಮ್ಮ ಟ್ರಸ್ಟ್ ಕಡೆಯಿಂದ ಏನಾದರೂ ಒಂದು ಕೊಡಬೇಕು, ಇವ್ರಿಗೆ ಒಂಥರ ಹುರಿದುಂಬಿಸ್ಬೇಕು, ಎಕ್ಸಾಮಲ್ಲಿ ಚೆನ್ನಾಗಿ ಇದು ಮಾಡಬೇಕು ಅಂತ ಒಂದು ನಾವು ಎಕ್ಸಾಮ್ ಪ್ಯಾಡನ್ನು 3 ದಿನದಿಂದ ಕೊಡ್ತಾಯಿದ್ದೀವಿ. ಇವತ್ತು ಅವಾಗೆ ನಮ್ಮ ಗುಮ್ಲಾಪುರ ಸರ್ಕಾರ ಪ್ರೌಢಶಾಲೆ ಕೊಟ್ಬಿಟ್ಟು ಇವಾಗ ನಮ್ಮ ಮಲ್ಲನಾಯಕನಹಳ್ಳಿ ಒಂದು ಸರ್ಕಾರ ಪ್ರೌಢಶಾಲೆ ಕೊಡ್ತಾ ಇದ್ದೀವಿ. ಇಲ್ಲಿ ಮಕ್ಕಳು 78 ಜನ ಇದ್ದಾರೆ. ಒಂದು ಖುಷಿ ಆಯ್ತು, ಯಾಕಂದರೆ ಸರ್ಕಾರ ಪ್ರೌಢಶಾಲೆ ಇಷ್ಟು ಜನ ಮಕ್ಕಳಿರ್ತಾರೆ ಅಂತ ಅದೊಂದು ಹೆಮ್ಮೆ ಅನಿಸುತ್ತೆ. ಮತ್ತು ವಿದ್ಯಾರ್ಥಿಗಳು ನಾವು ತಂದೆ ತಾಯಿ ಮತ್ತು ಗುರುಗಳನ್ನ ಯಾವತ್ತೂ ಮರಿಬಾರ್ದು. ಯಾಕಂದರೆ ಅವರು ವಿದ್ಯೆ ಕಲಿಸಿರ್ತಾರೆ, ತಂದೆ ತಾಯಿ ಹುಟ್ಟಿರ್ತಾರೆ. ಅವ್ರಿಗೆ ನಾವು ಯಾವುದೋ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಬೇಕು, ಏನಾದರೂ ಸಾಧನೆ ಮಾಡಬೇಕು. ಯಾಕಂದರೆ ಹುಡ್ತೀವಿ, ಸತ್ತೋಗ್ತೀವಿ, ಏನಾದರೂ ಒಂದು ಸಾಧನೆ ಮಾಡಿ ಸತ್ತೋಗ್ಬೇಕು. ಅದೇ ರೀತಿ ನಾವು ನಮ್ಮ ಧ್ರುವ ಚಾರಿಟೇಬಲ್ ಟ್ರಸ್ಟು ಇಡೀ ಸ್ಟೇಟೆಲ್ಲ ನಮ್ಮ ಟ್ರಸ್ಟು ಹೆಸರುವಾಸಿ ಆಗ್ತಾಯಿದೆ. ಯಾಕಂದರೆ ನಾವು ಮಕ್ಕಳಿಗೆ ಅತಿ ಹೆಚ್ಚು ಶೈಕ್ಷಣಿಕ ಅತಿ ಹೆಚ್ಚು ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಇದೇ ಆ ಕಾಲೇಜಲ್ಲಿ ಮಕ್ಕಳು ಟೆನಿಕಾಯ್ಡ್ ಸ್ಪೋರ್ಟ್ಸ್ಗೆ ಹೋಗುವಾಗ ನಾನು ಡ್ರೆಸ್ ಕೋಡ್ ಕೊಟ್ಬಿಟ್ಟು ಬಂದಿದ್ದೆ. ಅದೇ ರೀತಿ ಇವತ್ತು ಬಂದು ಈ ಒಂದು ಎಕ್ಸಾಮ್ ಪ್ಯಾಡ್ಗಳನ್ನ ಕೊಡ್ತಾ ಇದ್ದೀನಿ. ಮಕ್ಕಳೇ, ಏನು ಬೇಕೋ ನಾವು ಹೆಲ್ಪ್ ಮಾಡ್ತೀವಿ. ಚೆನ್ನಾಗಿ ಓದಿ ಸಮಾಜದಲ್ಲಿ ಒಂದು ಉತ್ತಮ ಪ್ರಜೆಗಳಾಗಿ. ಯಾಕಂದರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಅದೇ ರೀತಿ ಪ್ರತಿಯೊಂದು ನಮ್ಮ ದೇಶಾಭಿಮಾನ ಮತ್ತು ನಮ್ಮ ಧರ್ಮ ಮತ್ತು ನಮ್ಮ ಗುರುಗಳು, ನಮ್ಮ ತಂದೆ ತಾಯಿಯರು, ನನ್ನವರು ಎಲ್ಲ ಚೆನ್ನಾಗಿ ಇದು ಮಾಡಬೇಕು. ಯಾವುದೇ ರೀತಿ ಬೇರೆ ಕೆಟ್ಟ ಅಭ್ಯಾಸಗಳಿಗೆ ಹೋಗಬೇಡಿ. ಯಾಕಂದರೆ SSLC ಒಂದು ಇದು ಘಟ್ಟ ಅಂತ, ಫಸ್ಟ್ ಘಟ್ಟ ಇದು. ಇದನ್ನು ಪಾಸ್ ಮಾಡಿದ್ರೇ, ಬರೀ ಪಾಸ್ ಆಗೋದಲ್ಲ, ಒಳ್ಳೆ ಅಂಕಗಳು ಗಳಿಸಬೇಕು. 625ಗೆ 624, 620 ತೆಗಿಬೇಕು ಅಂತ ಹೇಳ್ತಾ, ನಿಮ್ಗೇನು ಬೇಕೋ ನಾವು ಇನ್ನೂ ಒಂದ್ಸತಿ ಹೇಳ್ತೀವಿ, ಸರ್ಕಾರ ಮತ್ತು ಅನುದಾನಿತ ಆ ಶಾಲೆಗಳಿಗೆ ನಮ್ಮ ಟ್ರಸ್ಟ್ ಕಡೆಯಿಂದ ಏನು ಬೇಕೋ ಸಪೋರ್ಟ್ ಮಾಡ್ತೀವಿ. ನೀವು ಚೆನ್ನಾಗಿ ಓದಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.